ಹದಿಮೂರಾಗಿದೆ ನೋಡಿ. ಯಪ್ಪ ಫ್ರೆಂಡ್ಸ್, ಈಗ ಸಿಕ್ಕಾಪಟ್ಟೆ ಕೆಲಸ ಇದೆ. ಇದಷ್ಟು ಪಾತ್ರೆ ತೊಳ್ಕೋಬೇಕು, ನೀರು ಹೋಗ್ತಾ ಇದೆ ನೋಡಿ ಇಲ್ಲಿ. ಇದಷ್ಟೀಗ ಪಾತ್ರೆ ಎಲ್ಲ ತೊಳಿತೇನೆ. ಪಾತ್ರೆ ತೊಳೆದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಇದು ಆರಲಿ ಸ್ವಲ್ಪ, ಹೊರ ಇಲ್ಲಿ ಹಾಲಲ್ಲಿ ಇಟ್ಬಿಡ್ತೇನೆ. ಈಗ ಇದೆ ಯೆಲ್ಲೋ ಕಲರ್ ಇದೆ. ಏನಾದರೂ ಅದರಲ್ಲಿ ನಾವು ಬಜ್ಜಿ ಎಲ್ಲ ಕರೆದಿದ್ರೆ ಅದಕ್ಕೆ ಕೆರಟಿ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಆದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಏನು ಹಾಕಿರ್ತೇವೆ ಅರ್ಶಿನ ಹುಡಿ, ಅದು ಮಾತ್ರ ಹೋಗಲ್ಲ ಫ್ರೆಂಡ್ಸ್. ಇದು ಒಂದು ಎಕ್ಸ್ಪೀರಿಯನ್ಸ್ ಅಂಥೇಳಿ ತಿಳ್ಕೊತಾ ಇದ್ದೀನಿ ನಾನು. ಅದೇ ನೋಡಿದೆ ಒಬ್ಬರ ಚಾನಲಲ್ಲಿ, ಅದೇನು ಈ ಥರ ಆಗ್ತದೆ. ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡಿದ್ದೀನಿ. ಸರಿನೋ ತಪ್ಪೋ ಗೊತ್ತಿಲ್ಲ, ನೋಡಿ ನೀವು ಮಾಡೋದಾದ್ರೆ ವಿಚಾರ ಮಾಡಿ. ಹಳದಿ ಕಲರ್ ಹಾಕಿರೋದ್ರಿಂದ ಕ್ಲೀನ್ ಆಗಿಲ್ಲೇನೋ ಅನ್ನಿಸ್ತಾ ಇದೆ ನನಗೆ. ಬೇರೆ ಯಾವುದು ಎಲ್ಲ ಕ್ಲೀನಾಗಿದೆ, ಕಸ ಕಡ್ಡಿ ಮತ್ತು ಕರೆದಿರೋವಂಥದ್ದು ಕಪ್ ಕಪ್ ಇದ್ದಿದ್ದೆಲ್ಲ ಹೋಗಿದೆ. ಆದರೆ ಹಳದಿ ಕಲರ್ ಮಾತ್ರ ಹೋಗಿಲ್ಲ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ತಲೆ ತೊಳ್ಕೊಂಡಿದ್ದೆ, ಚಂಡಿ ಇದೆ, ಹಾಗಾಗಿ ಫ್ರೆಂಡ್ಸ ಕೂದಲ ಬಿಟ್ಟಿದ್ದೇನೆ, ಏನೂ ಅನ್ಕೋಬೇಡಿ. ಈಗ ನೋಡಿ ಬಟ್ಟೆ ತೊಳೆದು ಹಾಕಿದ್ದೇನೆ, ಬಟ್ಟೆ ತೊಳೆದು ಹಾಕಿದ್ದೇನೆ. ಮಳೆ ಬರ್ತಾಯಿದೆ ಹಾಗೆ ಮೇಲೆ ಮೇಲೇ, ಅದಕ್ಕಾಗಿ ಇಲ್ಲಿ ಹೊರಗೆ ಬಂದು ನಿಂತಿದ್ದೇನೆ. ಇನ್ನು ತಿಂಡಿ ಮಾಡಬೇಕು. ದೋಸೆ ಅಕ್ಕಿ ನೆನೆ ಇಟ್ಟಿದ್ನಲ್ಲ, ದೋಸೆ ಅಕ್ಕಿ ಇದನ್ನು ಮಾಡ್ತೇನೆ ಈಗ. ದ ದೋಸೆ ಚಟ್ನಿ, ಕಾಯಿ ಚಟ್ನಿ. ಶ್ರೇಯಾ ಕೂಡ ಮನೇಲಿದ್ದಾಳು ಫ್ರೆಂಡ್ಸ. ಸ್ವಲ್ಪ ಬಟ್ಟೆ ಎಲ್ಲ ಇದೆ ಹೊಲಿಲಿಕ್ಕೆ. ಈಗ ತಿಂಡಿ ಹಾಕ್ಕೊಡ್ತೇನೆ. ಮೊದಲು ಬಟ್ಟೆದೆಲ್ಲ ತೊಳೆದು ಹಾಕಿದ್ದೇನೆ, ತಿಂಡಿ ಹಾಕ್ಕೊಡ್ತೇನೆ ನೋಡಿ. ಈಗ ಬೆಳಗ್ಗೆ ತಿಂಡಿಗೆ ದೋಸೆ ನೋಡಿ. ಹಿಟ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಕಾಣ್ತದಲ್ಲ. ಸ್ವಲ್ಪ ಬಾರಂದು ಹೇರಿದ ಹೇರಿಬಿಟ್ರೆ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ಮತ್ತು ಉಬ್ಬಲ್ಲ ಅಂತ ಹೇಳ್ತಾರೆ ಒಬ್ಬವರು, ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿದೆ. ಈಗ ಬೆಳಗ್ಗೆ ತಿಂಡಿಗೆ ದೋಸೆ ಮತ್ತು ಕಾಯಿ ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಕಾಯಿ ಚಟ್ನಿ ಕೂಡ ಮಾಡಿದೆ. ದೊಡ್ಡ ಪಾತ್ರೆಯಲ್ಲೇ ಮಾಡಿದೆ, ಯಾಕಂದರೆ ಇದರಲ್ಲಿ ಸ್ವಲ್ಪ ಎಣ್ಣೆದಿತ್ತು, ಒಗ್ಗರಣೆ ಕೊಟ್ಟಿದೆ ಇದರಲ್ಲೇ. ಈಗ ಕಾಯಿ ಚಟ್ನಿ ಕೂಡ ರೆಡಿ ಇದೆ ಫ್ರೆಂಡ್ಸ. ನೋಡಿ ಇಲ್ಲಿ ಹಂಚು ಕೂಡ ಕಾಯ್ತಾ ಇದೆ, ದೋಸೆ ಹಂಚು ದೋಸೆ ಹಾಕ್ತೇನೆ ಈಗ. ನೋಡಿ ಅಕ್ಕಿ ದೋಸೆ ತಿಳು ಬೇಕಂದ್ರೆ ನೀವು ಇಲ್ಲಿ ತಿಳು ಕೂಡ ಹಾಕೋಬೋದು, ಬೇಡಪ್ಪ ಅಂದರೆ ಸ್ವಲ್ಪ ದಪ್ಪ ಸ್ಪಂಜ್ ಥರ ಬರ್ತದೆ ನೋಡಿ, ಆ ಥರನೂ ಹಾಕ್ಕೋಬೋದು ನೋಡಿ. ಮತ್ತು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕದಿದ್ರೆ ಏನಾಗುತ್ತೆ, ದೋಸೆ ಒಂಥರ ಇದು ಆಗಿಬಿಡುತ್ತೆ ನೋಡಿ. ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಯೂಸ್ ಮಾಡ್ತೇನೆ. ಹಾಗೆ ಮೇಲ್ಗಡೆ ಒಂದು ಒಂದು ನಿಮಿಷದವರೆಗೂ ಮುಚ್ಚಳ ಮುಚ್ತೇನೆ, ಚೆನ್ನಾಗಿ ಬೇಯುತ್ತೆ ಮೇಲ್ಗಡೆ ಕೂಡ. ನೋಡಿ, ಒಂದು ನಿಮಿಷ ಆಗಿದೆ, ತೆಗಿತೇನೆ. ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಅದು ಕೂಡ. ನಾವು ಕಟ್ಟಿ ಕಟ್ಟಿ ಬೇಕಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೋದು, ಇಲ್ಲ ಅಂದರೆ ಈ ಥರನೇ ಮೆದು ಮಾಡ್ಕೋಬೋದು. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈ ಅಕ್ಕಿ ದೋಸೆನ ನಾವು ಇದನ್ನು ಮಾಡ್ಕೋಬೇಕು, ಈ ಥರ ಕೌಚ್ ಹಾಕೋಬೇಕು, ಈ ಸೈಡ್ನು ಬೇಯಿಸ್ಕೋಬೇಕು. ಒಂದೇ ಸೈಡ್ ಅಂದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಕಲರ್ ಬೇಕಂದರೆ ನಾವು ಅಕ್ಕಿನೇ ನೀಡುವಾಗ ಸ್ವಲ್ಪ ಮೆಂತ್ಯಕಾಳು ಮತ್ತು ಈಗ ಸಕ್ಕರೆ ಹಾಕೋಬೇಕು. ನಾನು ಇಲ್ಲಿ ಕಲರ್ ನಮಗೆ ಬೇಕಾಗಿಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೇನೆ. ಸಕ್ಕರೆ ಆಗಲಿ ಮೆಂತ್ಯಕಾಳಾಗಲಿ ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಶ್ರೇಯನ್ ಕೂಡ ದೋಸೆ ಕೊಡ್ತೇನೆ ತಿಂಡಿ. ಇವತ್ತು ಮನೆಯಲ್ಲಿದ್ದಾಳೆ ಶ್ರೇಯ. ನೋಡಿ ದೋಸೆ ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ದೋಸೆ. ಈಗ ಇದೇ ಥರ ನಾನೀಗ ಮತ್ತೆ ಹಾಕಬೇಕು. ಇನ್ನು ಯಜಮಾನ್ರು ಕೂಡ ಬಂದಿಲ್ಲ, ಮತ್ತು ನನಗೆ ಶ್ರೇಯನಿಗೆ ಹಾಕೋತೇನೆ ಫ್ರೆಂಡ್ಸ. ಮಸ್ತಾಗಿರುತ್ತೆ ಅಕ್ಕಿ ದೋಸೆ. ರೆಸಿಪಿ ಕೂಡ ಹಾಕಿದ್ದೇನೆ, ನೀಟಾಗಿ ಹಾಕಿದ್ದೇನೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ನೋಡಿ ಈಗ ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ್ರೇ ಅದೊಂಥರ ಇದು ಆಗುತ್ತೆ, ಕಟ್ಟಿಗೆ ಇದು ಅನಿಸಲ್ಲ, ಬೇಯ್ದವರೆಗೆ ಅನಿಸುತ್ತೆ ಎಣ್ಣೆ ಹಾಕದಿದ್ದರೆ ಸ್ವಲ್ಪ. ಮತ್ತೆ ಮುಚ್ಚಳ ಮುಚ್ಚಿದ್ದೇನೆ ನೋಡಿ. ಇದನ್ನು ಕೂಡ ಈಗ ತೆಗಿತೇನೆ ನೋಡಿ. ನಿಮಗೆ ಗಟ್ಟಿ ಬೇಕು, ಈ ತುಂಬ ತಿಳುಬೇಕು, ಗಟ್ಟಿ ಬೇಕು ಅನಿಸಿದರೆ ಹಾಗೂ ಹಾಕೋಬೋದು. ನಾನಿಲ್ಲ ಇಲ್ಲಿ ಗಟ್ಟಿ ಮಾಡ್ತಾಯಿಲ್ಲ, ಸ್ಮೂತಾಗಿ ಮಾಡ್ತಾಯಿದ್ದೀನಿ. ಮೆದು ನೋಡಿ ಯಾವ ಥರ ಮೆದು ಆಗಿದೆ ದೋಸೆ ಕಾಣ್ತಿರ್ಬೋದು. ಗಟ್ಟಿ ಮಾಡಿಲ್ಲ, ಗಟ್ಟಿ ಬೇಡ ಅಂತ ಹೇಳಿದರು, ಅದಕ್ಕಾಗಿ ನಾನಿಲ್ಲಿ ಮೆದುವಾಗೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಲೈಟ್ ಹಾಕಿದರೂ ಸಹ ಕಾಣ್ತಾ ಇಲ್ಲ ನೋಡಿ ಕ್ಲಿಯರಾಗಿ, ಯಾಕಂದರೆ ಮೋಡ ಆಗಿದೆ, ಮೋಡ ಆಗಿದೆ. ಈಗ ಆಲ್ರೆಡಿ ಮಳೆ ಕೂಡ ಬಂದಿದೆ ನೋಡಿ. ಈಗ ನೋಡಿ ದೋಸೆ ಅಂತೂ ರೆಡಿಯಾಗಿದ್ದಾವೆ ಫ್ರೆಂಡ್ಸ್. ಚಟ್ನಿ ಕೂಡ ಹಾಕ್ತೇನೆ. ಶ್ರೇಯಾ ಈಗ ತಿಂಡಿ ತಿಂತಾಳೆ. ನಾಟಕ ಸಾಕು ನೋಡಿ, ಶ್ರೇಯನಿಗೆ ತಿಂಡಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್.
ಸಾಕು ಸಾಕು.
ಈಗ ಫ್ರೆಂಡ್ಸ ನೋಡಿ, ಈಗ ಇಲ್ಲಿ ದೇವರ ಎಲ್ಲ ನಾನೀಗ ಬೆಳಗ್ಗೆ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ಇದನ್ನ ಎತ್ತೀಗ ಮೇಲೆ ಇಡಬೇಕು. ಮೇಲೆ ಅಂದರೆ ತೆಗೆದಿಡ್ತೇನೆ, ಇಲ್ಲಿ ಕೆಳಗೆ ಇಟ್ಕೊಳ್ಳಿಕ್ಕೆ ಸ್ವಲ್ಪ ಸ್ಥಳ ಇಲ್ಲ. ದೋಸೆ ಶ್ರೇಯನಿಗೆ ತಿಂಡಿ ಕೂಡ ಹಾಕಿ ಕೊಟ್ಟೆ, ತಿರುಗಿಸಿ ಹಾಕ್ತೇನೆ ಇದನ್ನು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ದೋಸೆ ಫ್ರೆಂಡ್ಸ. ನಾನು ಈಗ ತಿಂಡಿ ತಿಂತೇನೆ. ತಿಂಡಿ ತಿಂದ ಮೇಲೆ ಒಂದಿಷ್ಟು ಪಾತ್ರೆ ಇದೆ ನೋಡಿ, ಪಾತ್ರೆ ತೊಳಿತೀನಿ. ಹಾಗೆ ಬೇರೆ ಬೇರೆ ಕೆಲಸಗಳಿದೆ ನೋಡಿ. ಈಗ ಇದೆಲ್ಲ ಆದಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೇನೆ.
ಫ್ರೆಂಡ್ಸ, ನಮ್ಮ ಅಮ್ಮರ ಮಗ ದುಬೈಯಿಂದ ಬಂದಿದ್ದಾರೆ ನೋಡಿ. ಏನು ತಂದಿದ್ದಾರೆ ಯಾವುದಂತ ಗೊತ್ತಿಲ್ಲ. ಇದಕ್ಕೆ ಏನಂತಾರೆ, ಪಿಸ್ತಾ ಅಂತಾರನಂತೆ, ಹೌದಿಲ್ಲ? ಪಿಸ್ತಾನ ಅಷ್ಟೇ ಇದು. ನನಗೆ ಇದರಲ್ಲಿ ಅಷ್ಟೊಂದೇನು ಗೊತ್ತಿಲ್ಲ ಫ್ರೆಂಡ್ಸ.
ಹೌದು, ಪಿಸ್ತಾನೆ.
ಪಿಸ್ತಾನೇ ಪಿಸ್ತಾ ಎಷ್ಟು ಒಂದು ಕೆ ಜಿ ಪ್ಯಾಕೆಟ್ ಉಂಟ ಇದು ಒಂದು ಕೆ ಜಿದು ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಇದೆ, ಒಂದು ಕೆ ಜಿ ಇದೆ, ಇದು ಗೊತ್ತಿಲ್ಲ. ಮತ್ತು ಇದು ಒಂದು ಸೋಪು, ಇದು ಸೋಪ್ ನೋಡಿ, ಇದೊಂದು ಸೋಪು. ಇದನ್ನು ಕೊಟ್ಟು ಕಳಿಸಿದ್ದಾರೆ. ಮತ್ತು ಬಟ್ಟೆ ಕೊಟ್ಟಿದ್ದಾರೆ ಯಜಮಾನ್ರಿಗೆ. ಗಲಾಟೆ ಮಾಡತ್ತಾರೆ ಮಗಳು ಯಜಮಾನ್ರು. ಈಗ ನೋಡಿ, ನನಗೆ ಈ ಥರ ಫುಡ್ಸ್ ಬೇಕಾಗಿತ್ತು. ಇವು ಏನು ಅಂತಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ರೆಸಿಪಿಗೆ ಬೇಕಾಗಿತ್ತು, ತರಬೇಕಂತೇಳಿ ಮೊನ್ನೆಯಿಂದ ಅಂತ ಇದ್ದೆ ನೋಡಿ, ತೊಗೊಂಬಂದಿದ್ದಾರೆ, ಅವರೇ ತೊಗೊಂಬಂದಿದ್ದಾರೆ. ಒಳ್ಳೇದಾಯ್ತಲ್ಲ ಫ್ರೆಂಡ್ಸ. ಈಗ ನಿಮಗೆ ಫ್ರೆಂಡ್ಸ ನೋಡಿ, ಈಗ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಮೊದಲೇದಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟಿದು ನೋಡಿ, ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕೋತೀನಿ. ಇದಕ್ಕೆ ನಾನೀಗ ಸ್ವಲ್ಪ ಇದನ್ನು ನೀರು ಹಾಕಿ ಗಂಟಿಲ್ಲದ ಹಾಗೆ ಕಲಸ್ಕೊತೇನೆ. ನೋಡಿ, ಇಲ್ಲಿ ಗಂಟಿಲ್ಲದ ಹಾಗೆ ಇದನ್ನೆಲ್ಲವನ್ನು ಕಲಸ್ಕೋಬೇಕು ನಾವೀಗ ಚೆನ್ನಾಗಿ. ನೋಡಿ, ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ಎಣ್ಣೆ ಇದು ಗಂಟಿಲ್ಲದ ಹಾಗೆ ಈ ಥರ ಕಲಸಿದ್ದೀನಿ. ಈಗ ನೋಡಿ, ಇಲ್ಲಿ ಏನೋ ಒಂದು ಫ್ರೈ ಮಾಡಿ ನಾನು ಎಣ್ಣೆ ಕೂಡ ಇಟ್ಟಿದ್ದೇನೆ. ಎಣ್ಣೆ ನೋಡಿ, ಇಲ್ಲಿಗ ಇದನ್ನು ಹಾಕ್ತೇನೆ ನಿಧಾನಕ್ಕೆ. ಕಾರ್ನ್ಫ್ಲವರ್ ಹಿಟ್ಟನ್ನು ನಾನು ಈ ಥರ ಹಾಕ್ಕೊಳ್ಳಿ ನಿಧಾನಕ್ಕೆ ಎಲ್ಲವನ್ನು. ಇದಕ್ಕೆ ಒಂದು ಸ್ಪೂನ್ ತಗೊಂಡು ಇದನ್ನು ನಾವು ಈ ಥರ ಗಟ್ಟಿ ಆಗುತ್ತೆ ಇದು ಎಣ್ಣೆಯಲ್ಲೆಲ್ಲ. ಇದರಲ್ಲಿರುವಂಥದ್ದು ಎಣ್ಣೆದು ಎಣ್ಣೆ ಕ್ಲೀನ್ ಮಾಡ್ಕೊಳ್ಳುತ್ತೆ ಇದು ಚೆನ್ನಾಗಿ. ನೋಡಿ, ಈ ಥರ ಕೈಯಾಡಿಸ್ತಾ ಇರಬೇಕು. ಹಾಕಿದ ಮೇಲೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಈಗ ಇದು ಎಣ್ಣೆ ಕ್ಲೀನ್ ಆಗುತ್ತೆ ನಮಗೆ ಚೆನ್ನಾಗಿ. ನೋಡಿ, ಇಲ್ಲಿ ಈ ಥರ ನಾವು ಇದು ಎಣ್ಣೆ ಎಣ್ಣೆಯಲ್ಲಿರುವಂಥದ್ದು ಅಂಶನ ಎಲ್ಲ ಇದನ್ನು ಮಾಡಿಬಿಡುತ್ತೆ. ನೋಡಿ, ಎಷ್ಟು ಇದು ಆಗ್ತಾ ಇದೆ ಎಲ್ಲ. ನೋಡಿ, ಈಗ ಈ ಎಣ್ಣೆಗೆ ಸ್ವಲ್ಪ ಹಳದಿ ಪೌಡರ್ ಹಾಕಿದ್ದೆ ನಾನು, ಅದಕ್ಕಾಗಿ ಇದನ್ನು ನೋಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀನಿ ನಾನು ಕೂಡ. ನೋಡಿ, ಈಗ ಎಣ್ಣೆ ಸ್ವಲ್ಪ ಸ್ವಲ್ಪ ಕ್ಲೀನಾಗಿ ಬರ್ತಾ ಇದೆ. ನೋಡಿ, ಈ ಕಡೆ ಗೊತ್ತಾಗ್ತಿರ್ಬೋದು ನಿಮಗೆ. ಇನ್ನೂ ಮಾಡಬೇಕು ನಾವು ಇದನ್ನು ಎಲ್ಲವನ್ನು. ಇದು ಇದರಲ್ಲಿರುವಂಥದ್ದು ಎಲ್ಲ ಅಂಶ ತಗೊಂಡು ಎಣ್ಣೆ ಕ್ಲೀನ್ ಮಾಡಿ ಬಿಡುತ್ತೆ ನಮಗೆ. ನೋಡಿ, ಕಣ್ಣೆ ಹೇಗೆ ಆಯಿತು, ಕಾರ್ನ್ಫ್ಲವರ್ ಹಿಟ್ಟು ಇದೆಲ್ಲವನ್ನು ತಗೊಂಡ್ಬಿಡುತ್ತೆ.
ನೋಡಿ, ಎಣ್ಣೆ ಕೂಡ ಕ್ಲೀನ್ ಆಗುತ್ತೆ, ಚೆನ್ನಾಗಿ ಕಾಣ್ತಿರ್ಬೋದು ನಿಮಗೆ. ಎಣ್ಣೆ ನೋಡಿ ಯಾವ ಥರ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ನಾವು ಮಾಡಬೇಕು ಇದು. ನೋಡಿ, ಒಂದೇ ಆಯಿತು ಕಾರ್ನ್ಫ್ಲವರ್ ಹಿಟ್ಟು. ಇಷ್ಟೊತ್ತನ ಕಾಳು ಕಾಳವಾಗಿತ್ತು, ಈಗ ನೋಡಿ ಬಿಟ್ಕೊಳ್ತಾ ಇಲ್ಲ. ನೋಡಿ ಫ್ರೆಂಡ್ಸ, ಇಲ್ಲಿ ಈಗ ಇಷ್ಟು ಎಣ್ಣೆ ಕ್ಲೀನ್ ಆಗಿದೆ. ಇದು ನಾನೀಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ ಎಲ್ಲವನ್ನು. ನೋಡಿ, ಈಗ ಸ್ವಲ್ಪ ಕ್ಲೀನ್ ಆಗಿದೆ. ಫುಲ್ ಕ್ಲೀನ್ ಆಗಲ್ಲ, ಫುಲ್ ಇದು ಆಗಲ್ಲ. ನೋಡಿ, ನಿಮಗೂ ಕಾಣ್ತಿರ್ಬೋದು. ಇದನ್ನ ಎಣ್ಣೆ ಕೂಡ ನಿಮಗೆ ನಾನು ಆರಿದ ಮೇಲೆ ಸ್ವಲ್ಪ ಶೋಧಿಸಿ ತೋರಿಸ್ತೇನೆ ಯಾವ ಥರ ಬಂದಿದೆ ಅನ್ನೋದು. ಇಲ್ಲಿ ನಾನು ಹಾಕಿರೋದು ಎಣ್ಣೆಗೆ ಹಳದಿ ಪೌಡರ್ ಹಾಕಿದ್ನಿ, ಅದಕ್ಕೆ ನಿಮಗೆ ತೋರಿಸ್ಬೇಕಂತೇಳಿ ಇದೊಂದ್ಸತಿ ಟ್ರೈ ಮಾಡಿದ್ದೇನೆ. ಇದನ್ನು ಶೋಧಿಸಿ ತೋರಿಸ್ತೇನೆ ಆರಿದ ಮೇಲೆ. ನೋಡಿ, ಎಣ್ಣೆ ಆರಿದೆ ಸ್ವಲ್ಪ. ಇಲ್ಲಿ ಎಣ್ಣೆ ಶೋಧಿಸ್ತೇನೆ ಈಗ. ನೋಡಿ, ಎಣ್ಣೆಯಲ್ಲಿರುವಂಥದ್ದು ಅಂಶ ಫುಲ್ ಕ್ಲೀನ್ ಆಗಿಲ್ಲ ಫ್ರೆಂಡ್ಸ. ನಾನು ಹೀಗೆ ಒಬ್ಬರ ಚಾನಲಲ್ಲಿ ನೋಡಿದೆ, ಕ್ಲೀನ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿದರು. ನೋಡಿ, ನಾನು ಒಬ್ಬರ ಚಾನಲಲ್ಲಿ ನೋಡಿ ಮಾಡಿದ್ದು. ಆದರೂ ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ತಿಳ್ಕೊತೇನೆ. ಯೆಲ್ಲೋ ಕಲರ್ ಹಾಕಿರೋದ್ರಿಂದ ಕಲರ್ ಚೇಂಜ್ ಆಗಿಲ್ಲ, ಕಲರ್ ಹೋಗೋದಿಲ್ಲ. ಬೇರೆ ಯಾವುದಾದ್ರೂ ಎಣ್ಣೆದ್ದು ಪದಾರ್ಥ ಇದ್ದರೆ ಹೋಗಿದೆ ಎಲ್ಲ, ಯೆಲ್ಲೋ ಕಲರ್ ಮಾತ್ರ ಹೋಗಿಲ್ಲ. ನೋಡಿ, ವೈಟ್ ಇರುವಂಥ ಎಣ್ಣೆ ಕಲರ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಯೆಲ್ಲೋ ಕಲರ್ ಇದೆ. ಏನಾದರೂ ಅದರಲ್ಲಿ ನಾವು ಬಜ್ಜಿ ಎಲ್ಲ ಕರೆದಿದ್ರೆ ಅದಕ್ಕೆ ಕೆರಟಿ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಆದರೆ ಯೆಲ್ಲೋ ಕಲರ್, ಹಳದಿ ಕಲರ್ ಏನು ಹಾಕಿರ್ತೇವೆ ಅರ್ಶಿನ ಹುಡಿ, ಅದು ಮಾತ್ರ ಹೋಗಲ್ಲ ಫ್ರೆಂಡ್ಸ್. ಇದು ಒಂದು ಎಕ್ಸ್ಪೀರಿಯನ್ಸ್ ಅಂತೇಳಿ ತಿಳ್ಕೊತಾ ಇದ್ದೀನಿ ನಾನು. ಅದೇ ನೋಡಿದೆ ಒಬ್ಬರ ಚಾನಲಲ್ಲಿ, ಅದೇನು ಈ ಥರ ಆಗ್ತದೆ. ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡಿದ್ದೀನಿ. ಸರಿನೋ ತಪ್ಪೋ ಗೊತ್ತಿಲ್ಲ, ನೋಡಿ ನೀವು ಮಾಡೋದಾದ್ರೆ ವಿಚಾರ ಮಾಡಿ. ಹಳದಿ ಕಲರ್ ಹಾಕಿರೋದ್ರಿಂದ ಕ್ಲೀನ್ ಆಗಿಲ್ಲೇನೋ ಅನ್ನಿಸ್ತಾ ಇದೆ ನನಗೆ. ಬೇರೆ ಯಾವುದು ಎಲ್ಲ ಕ್ಲೀನಾಗಿದೆ, ಕಸ ಕಡ್ಡಿ ಮತ್ತು ಕರೆದಿರುವಂಥದ್ದು ಕಪ್ ಕಪ್ ಇದ್ದಿದ್ದೆಲ್ಲ ಹೋಗಿದೆ, ಆದರೆ ಹಳದಿ ಕಲರ್ ಮಾತ್ರ ಹೋಗಿಲ್ಲ ಫ್ರೆಂಡ್ಸ. ನೋಡಿ, ಕಾರ್ಜುರ ಹೋಳಿಗೆ ಮಾಡ್ತಾ ಇದ್ದೀನಿ. ಕಾರ್ಜುರ ಹೋಳಿಗೆ ಯಾವ ಥರ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಇವತ್ತೊಂದು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಎಣ್ಣೆ ಕವರ್ ತೊಗೊಂಡಿದ್ದೀನಿ ಇಲ್ಲಿ. ಎಣ್ಣೆ ಕವರ್ ಮೇಲೆ ಮಾಡ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಕವರ್ ಮೇಲೆ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ, ಲಟ್ಟಿಸ್ತಾ ಇಲ್ಲ ಕಾರ್ಜುರ ಹೋಳಿಗೆನ, ಕೈಯಿಂದನೇ ಇದನ್ನ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ನಿಮಗೆ ಕಾಣ್ತದ ಇಲ್ಲೋ ಗೊತ್ತಿಲ್ಲ, ಸಾರಿ. ಇದ್ರ ರೆಸಿಪಿ ಹಾಕ್ತೀನಿ ನಾನು ಕ್ಲಿಯರಾಗಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬರುತ್ತೆ ಕೈಯಿಂದ ಮಾಡಿದರೆ. ನೋಡಿ, ಏನು ಇದು ಸಹ ಅನ್ಸಲ್ಲ, ಕಷ್ಟ ಆಗಲ್ಲ. ನೋಡಿ, ಎರಡು ಸೈಡು ಬೆಂದಿದೆ ಈಗ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಹಿಟ್ಟು ಹಚ್ಚು ಕೂಡ ಮಾಡ್ಬೋದು, ಮತ್ತು ಎಣ್ಣೆ ಹಚ್ಚು ಕೂಡ ಮಾಡ್ಬೋದು ನಾವಿಲ್ಲಿ.
ನೋಡಿ, ಈ ಥರ ಚೂರು ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ, ಅಷ್ಟೊಂದು ಕೆರಟ್ ಬಿಡುತ್ತೆ. ಎಲ್ಲ ಸ್ವೀಟ್ ಇರೋದ್ರಿಂದ, ಖರ್ಜೂರನೇ ಸ್ವೀಟ್ ಎಲ್ಲ, ಬೆಲ್ಲ ಥರ ಇದೆ, ಬೆಲ್ಲ ಥರ ಇರುತ್ತಲ್ಲ ಸಾರಿ, ಅದಕ್ಕೆ ಸ್ವಲ್ಪ ಬೇಗ ಕೆರಟ್ ಬಿಡೋ ಚಾನ್ಸ್ ಇರುತ್ತೆ. ಫುಲ್ ಸ್ಲೋ ಉರಿಯಲ್ಲಿ ನಾನಿಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಜಾಸ್ತಿ ಹೈ ಫ್ಲೇಮ್ ಇಟ್ಟಿಲ್ಲ, ಏನಿಲ್ಲ. ಕಾಣ್ತಿರ್ಬೋದು ನಿಮಗೂ ಕೂಡ ನೋಡಿ, ಇಲ್ಲಿ ಸ್ಲೋ ಉರಿಯಲ್ಲೇ ಬೇಯಿಸ್ತಾ ಇದ್ದೀನಿ. ಒಂಥರ ಟೇಸ್ಟಿಯಾಗಿರುತ್ತೆ ಇದು ಚೆನ್ನಾಗಿ. ಸ್ವಲ್ಪ ಖರ್ಜೂರ ಏನಾದರೂ ಗಟ್ಟಿ ಅನಿಸಿದ್ರೆ ಬೇಯಿಸ್ಲಿಕ್ಕಾಗುತ್ತೆ. ನಾನು ಇಲ್ಲಿ ಬೇಯಿಸಿಲ್ಲ, ಮಿಕ್ಸರ್ಗೆ ಹಾಕಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನೋಡಿ ಖರ್ಜೂರ ನೋಡಿ ಇಲ್ಲಿ ಹಾಕುವಾಗ ಸ್ಪೂನ್ ಹೇಗೆ ಹತ್ತತ್ತೆ ಅಂತ ಹೇಳಿ. ಚೂರು ಬೆಲ್ಲ ಇದು ಹೂರ್ಣ ಬಿಟ್ಟು ಏನ ಇದು ಸಾರಿ ಹಿಟ್ಟು ಬಿಟ್ಟು ಒಂಚೂರು ಖರ್ಜೂರ ನೋಡಿ ಹೊರಗಡೆ ಈ ತರ ಬಂದ್ರೆ ಬೇಯಿಸೋದು ತುಂಬಾ ಕಷ್ಟ. ಯಾಕಂದ್ರೆ ಅಂಟು ಬಿಡುತ್ತೆ, ಅದು ತವಾಕೆ ಅಂಟ್ಕೊಂಡ್ಬಿಡುತ್ತೆ, ಬಿಡೋದೇ ಇಲ್ಲ. ನೋಡಿ ಇಲ್ಲಿ ಸ್ಪೂನಿಗೆ ಕೂಡ ಅಂಟ್ತಾ ಇದೆ. ಮತ್ತೆ ಜಾಸ್ತಿ ಇದನ್ನ ಮಾಡಿಬಿಟ್ರೆ ಏನಾಗುತ್ತೆ, ಆ ಕಷ್ಟ ಆಗುತ್ತೆ. ಹಿಟ್ಟು ಹಾಕಿದ್ರು ತಿನ್ಲಿಕ್ಕೆ ಟೇಸ್ಟ್ ಬರಲ್ಲ. ಅದಕ್ಕಾಗಿ ನಾನು ಇಲ್ಲಿ ಜಾಸ್ತಿ ಹಿಟ್ಟು ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಕಮ್ಮಿನೇ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಬೇಯಿಸುವಾಗ ಸ್ವಲ್ಪ ಇದನ್ನ ಸ್ಲೋ ಉರಿಯಲ್ಲಿಟ್ಟು ಬೇಯಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ನಿಮ್ಗೆ ಕಾಣ್ತಿರ್ಬೋದು ಹೇಗೆ ಹತ್ತುತ್ತಾ ಇದೆ ಅಂತೇಳಿ ತೋರಿಸ್ತಾ ಇದ್ದೀನಲ್ಲ. ಸ್ವಲ್ಪ ಸ್ಲೋ ಉರಿ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇಲ್ಲಿ ನಾನು ಮೊದಲಿಗೆ ಸ್ಲೋ ಉರಿನೇ ಇಟ್ಟಿದ್ದೇನೆ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಯಿಸೋದು ಸ್ವಲ್ಪ ಕಷ್ಟ, ಎಲ್ಲ ಸ್ಪೂನಿಗೆ ಹತ್ತಿ ಬರುತ್ತೆ, ತಿನ್ಲಿಕ್ಕೆ ನಮಗೇನು ಸಿಗಲ್ಲ ಹೋಳಿಗೆ, ಆ ತರ ಆಗ್ಬಿಡುತ್ತೆ ಫ್ರೆಂಡ್ಸ್. ಇದು ಎಣ್ಣೆ ಹಚ್ಚಿ ಕೂಡ ನಾವಿಲ್ಲಿ ಲಟ್ಟಿಸ್ಬೋದು. ನಾನಿಲ್ಲಿ ಕೈಯಿಂದನೇ ಮಾಡ್ಬೇಕಂತೇಳಿ ಇವತ್ತು ಫಸ್ಟ್ ಟೈಮ್ ಹೋಳಿಗೆ ನಾನು ಕೈಯಿಂದನೇ ಮಾಡ್ತಾ ಇರೋದು. ಇಷ್ಟು ವರ್ಷದಲ್ಲಿ ನಾನು ಯಾವಾಗಲೂ ಈ ತರ ಮಾಡಿಲ್ಲ. ನೋಡಿ ಇದು ಶಾಲ್ ಹಾಕೊಂಡು ಅಡುಗೆ ಮಾಡ್ಲಿಕ್ಕೆ ಸ್ವಲ್ಪನೇ ಕಷ್ಟ ಆಗುತ್ತೆ, ಬಿದ್ದೆ ಬಿಡದೆ ಅದು ಕೂತ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್. ನೋಡಿ ಸ್ವಲ್ಪ ಈ ತರ ತಿರುಗಿಸಿ ಹಾಕೋಬೇಕು. ಸ್ಲೋ ಉರಿಯಲ್ಲಿಟ್ಟರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಂಟು ಬಿಟ್ರೆ ಚ ಇದು ಆಗುತ್ತೆ. ನಾನು ಸ್ಲೋ ಉರಿ ಇಟ್ಟನೆ ಬೇಯಿಸ್ತಾ ಇದ್ದೀನಿ ಅವಾಗ್ಲಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಖರ್ಜೂರ ಹೋಳಿಗೆ, ಕಾಣ್ತಿರ್ಬೋದು ನಿಮಗೆ, ಕಾಣಿಸ್ತಿದೆ, ಸುಡ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಫ್ರೆಂಡ್ಸ್. ಇದ್ರ ಮೇಲೆ ಒಂದು ಚೂರು ತುಪ್ಪ ಹಾಕೊಂಡು ತಿಂದ್ರೆ ವಾವ್, ನಾನೇನು ಮನೆಯಲ್ಲಿ ಮಾಡಿಲ್ಲ ಯಾವಾಗಲೂ. ಮೊನ್ನೆ ಒಂದ್ಸತಿ ಮಾಡಿದೆ ನೋಡಿ, ಸಾರಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ, ಸಾರಿ. ಮೊನ್ನೆ ಹಿಟ್ಟು ಹಚ್ಚಿ ಮಾಡಿದ್ದೆ, ಅದರದ್ದೇ ಸ್ವಲ್ಪ ಇಟ್ಟಿದ್ದೆ ನಾನು ಇವತ್ತು ಖರ್ಜೂರನ, ಅದರದ್ದನ್ನೇ ಇವತ್ತು ಸ್ವಲ್ಪ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಮ್ಮೆ ಸಡನ್ಲಿ ಮಾಡಿಬಿಟ್ರೆ ಯಾರೂ ತಿನ್ನಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಮೊದಲೇ ಸ್ವೀಟ್ ತಿನ್ನೋದು ಸ್ವಲ್ಪ ಕಮ್ಮಿನೇ, ಅಂಥದ್ರಲ್ಲಿ ಇಷ್ಟೊಂದು ಇದನ್ನ ಮಾಡಿಬಿಟ್ರೆ. ಮೊನ್ನೆ ಒಂದು ಹತ್ತು ಹನ್ನೆರಡು ಆಗಿತ್ತು, ಇವತ್ತು ಒಂದು ಹತ್ತು ಹನ್ನೆರಡು ಆಗಿದೆ, ಸಾಕು ನಮ್ಗೆ. ಇಷ್ಟೇ ಮೂರು ನಾಲ್ಕು ದಿನ ತಿಂತಾರೆ, ಯಾರು ತಿನ್ಲಿಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್ ಇಷ್ಟು ಸ್ವೀಟು. ಅದಕ್ಕೆ ಖರ್ಜೂರ ನೋಡಿ ತಂದು ತುಂಬ ದಿನ ಆಗಿತ್ತು, ಯಾರು ತಿಂತಾ ಇರಲಿಲ್ಲ. ಖರ್ಜೂರ ತಿನ್ನೋದಂದ್ರೆ ನಾನು ಒಬ್ಬಳೇ ತಿಂತೀನಿ ನಮ್ಮ ಮನೆಯಲ್ಲಿ. ಅದೇ ಗೊತ್ತಾ, ಉತ್ತತ್ತಿ ಸಿಗುತ್ತೆ ನೋಡಿ, ಅಂಥದ್ದೆಲ್ಲ ನನ್ನ ಮಗಳಿಗೆ ತುಂಬ ಇಷ್ಟ. ಅದು ಗಟ್ಟಿ ಇರುತ್ತೆ, ಅದು ತಿನ್ಲಿಕ್ಕೆ ಇಷ್ಟಪಡ್ತಾಳೆ. ಇದು ಮಿದು ಅಲ್ಲ, ತಿನ್ನೋದಿಲ್ಲ. ಒಬ್ರು ದುಬೈಯಿಂದ ತಂದು ಕೊಟ್ಟಿದ್ರು ಇದನ್ನ, ಒಬ್ರು ಅಣ್ಣ ತಂದು ಕೊಟ್ಟಿದ್ರು ದುಬೈಯಿಂದ. ಚೆನ್ನಾಗಿತ್ತು, ಒಂಚೂರು ಕಸ ಆಗಲಿ ಕಡ್ಡಿ ಆಗಲಿ ಏನೂ ಇರಲಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಅವರಿಗೆ ತುಂಬ thanks. ಅವರು ಇವತ್ತು ಅಷ್ಟೇ ಅಲ್ಲ, ನಾ ಯಾವತ್ತು ಬಂದಿದ್ದೇನೆ, ನಮ್ಮ ಯಜಮಾನ್ರು ಅವ್ರ ಮನೇಲಿ ಕೆಲಸ ಮಾಡ್ತಾರಲ್ಲ, ಅವಾಗಿಂದನೂ ಕೊಡ್ತಾನೆ ಇರ್ತಾರೆ ಅವರು ನಮಗೆ. ಬರುವಾಗ ಸೋಪು, ಚಾಕ್ಲೇಟು, ಕಾಫಿ ಪೌಡರ್ ಕೂಡ ಅಲ್ಲಿದೆ ತರ್ತಾರೆ ನಮಗೆ, ದುಬೈದೇನೆ ಬರ್ತಾರೆ. ಈಗ ಗಣೇಶ ಚೌತಿ ಕೂಡ ಮತ್ತೆ ಇಲ್ಲಿ ಯಾರೇ ನಮ್ಮಮ್ಮರು ಫಾರಿನ್ಗೆ ಹೋದ್ರು ನಮಗೆ ಚಾಕ್ಲೇಟ್ ಬಂದೇ ಬರುತ್ತೆ ಫ್ರೆಂಡ್ಸ್. ಮೊನ್ನೆ ಕೂಡ ತೋರಿಸಿದೆ ನೋಡಿ ನಾನು ಒಂದು ವಿಡಿಯೋದಲ್ಲಿ. ತುಂಬಾ ಎಲ್ಲರೂ ಕೊಡ್ತಾರೆ ಇಲ್ಲಿ, ಯಾರು ಬೇಕಾದವರು ಫಾರಿನ್ಗೆ ಹೋಗ್ಲಿ, ನಮಗೆ ಪರಿಚಯ ಇರುವಂಥವ್ರು ಅವ್ರು ನಮ್ಗೆ ಚಾಕ್ಲೇಟ್ ಅಂತೂ ಕೊಟ್ಟೆ ಕೊಡ್ತಾರೆ ಫ್ರೆಂಡ್ಸ್. ಚಾಕ್ಲೇಟ್ ಏನು ಕಮ್ಮಿ ಇಲ್ಲ ಫಾರಿನ್ ಚಾಕ್ಲೇಟ್. ಆಲ್ಮೋಸ್ಟ್ ನಾವು ಇಲ್ಲಿ ಚಾಕ್ಲೇಟ್ ತರೋದು ನಾವು ತರೋದೇ ಇಲ್ಲ. ಮಕ್ಕಳ ಬರ್ಡೇ ಇರೋ ಟೈಮಲ್ಲಿ ಸ್ವಲ್ಪ ಮಕ್ಳಿಗೆ ತಂದಿರ್ತೀವಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ, ಎಷ್ಟು ಮಸ್ತ್ ಆಗ್ತದೆ ನೋಡಿ, ಕಾಣ್ತಿರ್ಬೋದಲ್ಲ. ಹೋಳಿಗೆ ಎತ್ತಿ ತೋರಿಸ್ತಾ ಇದೀನಿ, ಕಾಣ್ತದೆ ಫ್ರೆಂಡ್ಸ್. ನನ್ನ ಮೊಬೈಲ್ ಒಂದು ಹಾಳಾಗಿದೆ, ಈಗ ರಿಪೇರಿಗೆ ಹೋಗ್ಬೇಕು ನಾನು, ನೋಡ್ಬೇಕು ಆಗುತ್ತಾ ಇಲ್ಲ ಅದು ಸಹ. ಪದೇ ಪದೇ ಇದು ಆಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಅಂತ ಖರೆ. ಹೂರ್ಣ ಒಂದು ಮಾಡ್ಕೊಳ್ಳಿಕ್ಕೆ ತುಂಬಾನೇ ಕಷ್ಟ, ಪೇಷನ್ಸ್ ತುಂಬಾ ಬೇಕು ಹೂರ್ಣ ಮಾಡ್ಲಿಕ್ಕೆ. ಖರ್ಜೂರ ಹೋಳಿಗೆದು ಹೂರ್ಣ ಮಾಡ್ಕೋಬೇಕಾದ್ರೆ ತುಂಬಾ ಪೇಷನ್ಸ್ ಬೇಕು, ಯಾಕಂದ್ರೆ ಅದು ಅಂಟಲ್ಲ, ಕೈಯಿಂದನೇ ಇಲ್ಲ ಅಂದ್ರೆ ಮಾಡ್ಕೋಬೇಕು. ಕೈಯಿಂದ ಮಾಡಿದ್ರು ಅಷ್ಟೇ, ಮಿಕ್ಸಿಯಲ್ಲಿ ಹಾಕಿದ್ರು ಅಷ್ಟೇ, ಕೈ ಫುಲ್ ಅಂಟುತ್ತೆ, ಎಲ್ಲ ಬೆಲ್ಲದ ಥರನೇ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬರ್ತಾ ಇದೆ.
ಇದೇ ಥರ ಕೈಯಿಂದನೇ ಮಾಡಿದರೆ ಹೋಳಿಗೆ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ಇದೆಲ್ಲ ಈಗ ಇನ್ನೊಂದು ಮೂರ್ನಾಲ್ಕಿದೆ, ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ನಾನು ಫುಲ್ಲು. ಈಗ ಇದು ಚೆನ್ನಾಗಿ ಬೇಯಲಿ. ಕಾಣ್ತಿರ್ಬೋದು ಒಂದಿಷ್ಟಾಗಿದೆ. ಇನ್ನೊಂದು ಇಲ್ಲಿ ಕಾಣ್ತಿರ್ಬೋದು ಇಷ್ಟಿದೆ ನೋಡಿ. ಇಲ್ಲೊಂದು ಐದಾರಿದೆ, ಇಲ್ಲೊಂದು ಐದಾರಿದೆ, ಸಾಕು. ಮೊನ್ನೆ ಅಷ್ಟೇ ಖರ್ಜೂರ ಹೋಳಿಗೆ, ಅವತ್ತು ಹತ್ತೆರಡು ಹೋಳಿಗೆ ಒಂದು ಎಷ್ಟು ದಿನ ತಿಂದಿದ್ದಾರೆ. ಇದನ್ನು ಕೂಡ ಎಷ್ಟು ದಿನ ತಿಂತಾರೋ. ಇದನ್ನು ಜಾಸ್ತಿ ತಿನ್ಬೇಕಾದ್ರೆ ನಾನೇ ತಿನ್ನೋದಂತ ಅನ್ಸುತ್ತೆ. ಮಗಳಂತೂ ಮುಟ್ಟೋದೇ ಇಲ್ಲ ಫ್ರೆಂಡ್ಸ್ ಅವಳು. ಯಜಮಾನ್ರು ಸ್ವಲ್ಪ ತಿಂದರೆ ತಿಂತಾರೆ, ಯಜಮಾನ್ರಿಗೆ ನಾನೇ ಕೊಡೋದಿಲ್ಲ, ಸ್ವಲ್ಪ ಹೆದರಿಕೆ ಆಗುತ್ತೆ ಅವ್ರಿಗೆ. ಬಿ ಪಿ ಸ್ವಲ್ಪ ಹೈ ಇರೋದ್ರಿಂದ, ಶುಗರ್ ಏನು ಹೈ, ಶುಗರ್ ನಾರ್ಮಲ್ ಇದೆ, ಬಿ ಪಿ ಹೈ ಇರೋದ್ರಿಂದ ಸ್ವಲ್ಪ ಸ್ವೀಟ್ ಆಗಲಿ ಉಪ್ಪಾಗಲಿ ಖಾರ ಕಮ್ಮಿ ಕೊಡ್ಲಿಕ್ಕೆ ಹೇಳಿದಾರಲ್ಲ, ಸ್ವಲ್ಪ ಅದೇ ಹೆದರಿಕೆ ಆಗುತ್ತೆ. ಅವರು ತಿಂತಾರೆ ಸ್ವೀಟ್ ಅದೆಲ್ಲ, ಇಲ್ಲ ಅಂತಲ್ಲ. ನೋಡಿ ಈಗ ಇದಷ್ಟು ಮಾಡಿದ್ಮೇಲೆ ನಿಮಗೆ ತೋರಿಸ್ತೇನೆ ನಾನು ಯಾವ ಥರ ಬಂದಿದೆ ಅಂಥೇಳಿ. ನೋಡಿ ಖರ್ಜೂರ ಹೋಳಿಗೆ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ನಾನು ಕೈಯಿಂದನೇ ಇದನ್ನು ಬೆಲ್ಲನಿಗೆಯಿಂದ ಲಟ್ಸಿಲ್ಲ, ಏನಿಲ್ಲ, ಕೈಯಿಂದನೇ ಮಾಡಿರೋಂಥ ಖರ್ಜೂರ ಹೋಳಿಗೆ. ನೋಡಿ ಇಲ್ಲಿ ಇಲ್ಲೊಂದು ತಟ್ಟೆ ತೊಗೊಂಡಿದ್ದೇನೆ. ಈ ತಟ್ಟೆಗೆ ಇಲ್ಲಿ ಕಾಣ್ತಿರ್ಬೋದು, ಇದ್ರ ಮೇಲೆ ಪೇಪರ್ ಹಾಕಿದ್ದೇನೆ. ಪೇಪರ್ ಯಾಕೆ ಹಾಕೋದಪ್ಪ ಅಂತಂದರೆ, ಹಾಕೋದಕ್ಕೆ ಕಾರಣ ಒಂದೇ ಫ್ರೆಂಡ್ಸ, ಇದು ಖರ್ಜೂರ ಹೋಳಿಗೆ ಆಗಿರೋದ್ರಿಂದ ಅಂಟುತ್ತೆ ನೋಡಿ, ಎಷ್ಟು ಬಿಸಿ ಇರುತ್ತದಲ್ಲ ಅಂಟುತ್ತೆ. ಇದು ತುಂಬ ಸೂಕ್ಷ್ಮ, ಎಲ್ಲದಕ್ಕಿಂತಲೂ ಖರ್ಜೂರ ಹೋಳಿಗೆ ಕಾಯಿ ಹೋಳಿಗೆ ತುಂಬಾ ಸೂಕ್ಷ್ಮ ನೋಡಿ. ಮುಟ್ಟಿದ್ರೆಯೇ ಅದೇನೋ ಅಂತಾರಲ್ಲ, ಮುಣಿ ಅಂತ ಕರೀತಾರೆ ನೋಡಿ. ಸ್ವಲ್ಪ ಇದು ಆಗುತ್ತೆ ಇದು. ಸ್ವಲ್ಪ ನಾವು ಈ ಥರ ಬಿಡಿಸಿಟ್ರೆ ಚೆನ್ನಾಗಿರುತ್ತೆ. ನಾನು ಹೋಳಿಗೆ ನೋಡಿ ಇಷ್ಟು ಸಾಕಲ್ಲ ನಮಗೆ. ಇದ್ರಾಗ ಒಂದು ನಾಲ್ಕೈದು ಇವತ್ತು ನಮ್ಮ ಯಜಮಾನ್ರು ಹೋದರೆ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸ್ತೀನಿ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್. ಅವ್ರ ಕೆಲಸಕ್ಕೆ ಎಲ್ಲಾರು ಹೋಗಿದ್ರೆ ಅವ್ರಿಗೆ ಇದನ್ನು ಮಾಡೋದಿಲ್ಲ. ಇಲ್ಲೇ ಎಲ್ಲಾರು ಇದ್ದರೆ ಅವ್ರ ಮನೆ ಕಡೆ ಹೋಗ್ತಾ ಇದ್ದರೆ ಕೊಟ್ಟು ಕಳಿಸಿರ್ತೇನೆ. ಸ್ವಲ್ಪ ಈ ಥರ ಗಾಳಿಗೆ ಚೆನ್ನಾಗಿ ಆರಿಬಿಟ್ರೆ ಅವು ಒಂದು ಸ್ವಲ್ಪ ಗಟ್ಟಿ ಅನಿಸ್ತವೆ ಆರಿದರೆ. ಮತ್ತು ಇದಕ್ಕೆ ಹಿಟ್ಟು ಕೂಡ ಜಾಸ್ತಿ ಹಚ್ಚಿ ಹಾಕಬಾರ್ದು, ಟೇಸ್ಟ್ ಇರಲ್ಲ. ಹಿಟ್ಟು ಜಾಸ್ತಿ ಆಗಿಬಿಟ್ರೆ ಟೇಸ್ಟ್ ಹೋಗುತ್ತೆ ಚೆನ್ನಾಗಿ. ಹಾಗಾಗಿ ನೋಡಿ ಇದೊಂದು ಕೆರಟ್ ಬಿಡ್ತು. ಹಾಗಾಗಿ ನೋಡಿ ಇದೊಂದು ಅರ್ಧ ಇಲ್ಲಿಡುವ. ಈಗ ಇವು ಆರ್ಲಿ ಫ್ರೆಂಡ್ಸ ಚೆನ್ನಾಗಿ ನೋಡಿ. ಹದಿಮೂರು ಹೋಳಿಗೆ ಆಗಿದೆ. ಮೊನ್ನೆ ಮಾಡಿರೋದು ಹತ್ತಾಗಿತ್ತು, ಹನ್ನೆರಡಾಗಿತ್ತು, ಇವತ್ತಿಂದ ಹದಿಮೂರಾಗಿದೆ ನೋಡಿ. ಯಪ್ಪ ಫ್ರೆಂಡ್ಸ, ಈಗ ಸಿಕ್ಕಾಪಟ್ಟೆ ಕೆಲಸ ಇದೆ. ಇದಷ್ಟು ಪಾತ್ರೆ ತೊಳ್ಕೋಬೇಕು, ನೀರು ಹೋಗ್ತಾ ಇದೆ ನೋಡಿ ಇಲ್ಲಿ. ಇದಷ್ಟೀಗ ಪಾತ್ರೆ ಎಲ್ಲ ತೊಳಿತೀನಿ. ಪಾತ್ರೆ ತೊಳೆದ ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಇದು ಆರಲಿ ಸ್ವಲ್ಪ, ಹೊರ ಇಲ್ಲಿ ಹಾಲಲ್ಲಿ ಇಟ್ಬಿಡ್ತೇನೆ ಈಗ.